ಹಾ ಹೇಳಿ ಫೋನ್ ಮಾಡಿದೆ ನಿಮ್ಗೆ ಬೆಳಗ್ಗೆ ಏನ್ ಮಾಡ್ಲಿ ಅಂದ್ರೆ ಮಗಳು ಮಾತಾಡ್ಸಿ ಅಂತ ಹೇಳ್ದೆ ನಾನು ದುಡ್ಡು ಕೇಳಕ್ ಫೋನ್ ಮಾಡಿದ್ನ ಏನ್ ಮಾಡಕ್ ಫೋನ್ ಮಾಡಿದೆ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಸಲ ನಿಮಗೆ ಕಲ್ಪನೆ ಇಲ್ಲ ಅಂತ ಅವತ್ತೇ ಹೇಳಿದೀನಿ ಈಗ ಕೇಳಿಸ್ಕೊಡಿ ಪಾಯಿಂಟ್ ನಂಬರ್ ಒನ್ ಜೊತೆಲೆ ಅಂತಾಗಿ ನಾನು ಕೈ ಹೇಳಿದ್ರೆ ಜೊತೆ ಜೊತೆಲೆ ಇದ್ರಿ ಆಯ್ತಾ ಆಮೇಲೆ ಮನೆ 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 ಆಯ್ತು ಮನೆಗೂ ಬಂದಾಯ್ತು ಅವ್ನ್ ಹತ್ತ ಅನ್ಬಿಟ್ಟು ಹೊರಟ್ರಿ ನೀವು ಡಿಸ್ಟೆನ್ಸ್ ನೀವೆಲ್ಲ ಮಾತಾಡ್ತೀರಿ ಕೂಲಿ ತರ ಸಾಕೊಳ್ಳೆ ಮಗನಾಗಿ ಅಲ್ವೇ ಅಲ್ವಾ ಸೊ ಒಂದ್ ನಂಗೆ ಗೊತ್ತಿತ್ತು ಇಷ್ಟರಲ್ಲೇ ಮಗ ಹುಷಾರಿಲ್ಲ ಅನ್ನೋದು ಒಂದು ಇಶ್ಯೂ ಮಾಡಿ ಬಂದೇ ಬರ್ತಾರೆ ಬೇಕು ಅಂತ ಕ್ರಿಯೇಟ್ ಮಾಡಿ ನೀವು ತುಂಬಾ ಕಿಲಾಡಿ ಅನ್ಕೊಂಡಿದೀರಿ ನೋಡಿ ನೋಡಿ ದರ್ಶನ್ ಎಪಿಸೋಡ್ಸ್ ಅದು ಇದು ಎಲ್ಲ ನೋಡಿ ಆತರ ಇರ್ಬೇಕಿತ್ತು ನಾನು ಹಂಗಿಲ್ವೇ ನಾವು ದುಡ್ಡಿಲ್ಲ ದುಡ್ಡಿದ್ರು ಹಂಗೆಲ್ಲ ಮಾಡಲ್ಲ ನಾನು ಸರಿಯಾಗಿ ಯೋಚನೆ ಮಾಡ್ತೀನಿ ಸರಿಯಾಗಿ ಹೇಳ್ತೀನಿ ತಾಳ್ಮೆ ಬೇಕಿಂತ ಟೈಮ್ ಅಲ್ಲಿ ನಿಮ್ಗೆ ಫೋನ್ ಮಾಡುದು ನನಗೆ ಗೊತ್ತಿಲ್ಲ ಗೊತ್ತಾಗ ಏನೇನಿದೆ ಅಂತ ಎಲ್ಲ ರೆಕಾರ್ಡ್ ಆಗ್ತದೆ ಇಟ್ಕೊಳ್ಳಿ ಇವೆಲ್ಲ ಇಟ್ಕೊಳಿ ನೀವು ಇದುವರೆಗೂ ಮಾಡಿರೋದು ನನ್ಗೆ ಎಷ್ಟು ಲಾಸ್ ಅಂತ ನಿಮ್ಗೆ ಕಲ್ಪನೆಯೂ ಇಲ್ಲ ಆಯ್ತಾ ಒಂದು ಅಡುಗೆ ಮಾಡ್ಕೊಡೋದು ಇದು ನಾನು ಬಹಳಷ್ಟು ಜನಕ್ಕೆ ಮೆಸೇಜ್ ಮಾಡ್ಬೇಕು ಬಹಳಷ್ಟು ಜನಕ್ಕೆ ಜೊತೆ ನನ್ಗೆ ಮೊಬೈಲ್ ಎಲ್ಲ ಇಟ್ಕೊಂಡಿದ್ರಿ ಎಲ್ಲ ನಂಬರ್ಗಳು ಇನ್ನೊಂದು ಮತ್ತೊಂದು ಎಲ್ಲವೂ ಗೊತ್ತು ನಿಮಗೆ ನಾನು ಏನು ದರಿದ್ರಕ್ಕೆ ದರಿದ್ರೆ ಹೋಗ್ತಾನೆ ಇಲ್ಲ ಅದು ಗೊತ್ತು ಆದ್ರೂ ನಾನು ಕಂಟ್ರೋಲ್ ತಗೋಬೇಕು ನಾನು ಕಂಟ್ರೋಲ್ ಆಗಲ್ಲ ಇದ್ರೆ ನಾನ್ ಸಾಯೋದ್ರೊಳಗೆ ಒಂದಷ್ಟು ಮಾಡಿ ಕೊಟ್ಬಿಟ್ಟು ಸತ್ರ ಸಾಕಾಗಿದೆ ನಂಗೆ ಅದೊಂದೇ ಟಾರ್ಗೆಟ್ ಇಟ್ಕೊಂಡಿರೋದು ನಾನು ಹ್ಮ್ ಹೇಳಿ ಮಾತಾಡಿ ಮುಂದೆ ನೆಕ್ಸ್ಟ್ ಏನ್ ಮಾಡ್ಬೇಕಂತಿದ್ರಿ ಅಭಿಪ್ರಾಯಗಳು ಬದ್ಲಾಗೋದು ಇದು ಅದನ್ನ ಊಟಕ್ಕೂ ಗತಿ ಇಲ್ಲ ಏನೇನೋ ಮಾಡ್ಕೊಂಡು ಕೂತಿದೀನಿ ನನ್ ಕೆಲಸ ಮುಗಿಸಿ ಕೊಡೋರ್ ಕೊಟ್ಬಿಟ್ಟು ನಿಮ್ಗೊಂದಷ್ಟು ಉಳಿಸ್ಬಿಟ್ಟು ನಿಮ್ಗೆ ಮಗಳಿಗೆ ದುಡ್ಡು ಕೊಟ್ಬಿಟ್ಟು ಅವತ್ ನೈಟೇ ಸಾಯ್ಬೇಕು ಅಂತ ನನ್ನ ಆಸೆ ಇದು ಗೊತ್ತಿದ್ರೆ ನೀವೆಲ್ಲ ಟೆಕ್ನಿಕಲ್ಸ್ ಗೊತ್ತಿದ್ರು ನನ್ನ ಕಂಟ್ರೋಲ್ ತಗೊಂಡು ನಿಮ್ದು ಏನೋ ತರಳಿದೆ ನಡೀತಿದೆ ಅಡಿಗೆ ಮಾಡ್ಕೊತೀವಿ ಎಷ್ಟು ವರ್ಷಗಳಾಗೋಯ್ತು ಒಂದೇ ಅವಾಗ ಮತ್ತೆ ಮನೆ ಅಲ್ಲಿ ರೆಡಿ ಮಾಡಿ ಐಟಮ್ಸ್ ಎಲ್ಲ ಒಂದ್ ಕಡೆ ಸೇಫ್ ಮಾಡಿಟ್ಟಿದೀನಿ ಆಯ್ತಾ ಈಗ ನಾನು ಬಿಸ್ನೆಸ್ ಮಾಡಿ ಯಾರು ಕೊಡ್ಬೇಕು ನೋಡ್ಬೇಕು ನಾನು ನೀಚೆ ಹಾಕ್ತೀನಿ ನಾನ್ ನೀಚೆ ಅಲ್ಲ ೀ ಬಂದೆ ಹುಷಾರಿಲ್ಲ ನೀನ್ ಹೋಗಿ ನೀನ್ ಸುಗಾರ್ಸ್ಕೊಂಬೆ ಬಂದ್ಮೇಲೆ ಈಗ ನಾನು ಕೇಳ್ಸ್ಕೊಬೇಕು ಒಂದೇ ಒಂದ್ ಪಾಯಿಂಟ್ ನೀವು ಬಂದ್ರಿ ನಿಮ್ದು ಪಾಯಿಂಟ್ಸ್ ಎಲ್ಲಾ ನೀವು ಕ್ಲಿಯರ್ ಆಗಿ ಹೇಳ್ತಿದ್ರಿ ನಾನು ನಿಮ್ಗೆ ನಾಳೆ ಒಂದ್ ಹೆಸ ಕಳಿಸ್ತೀನಿ ನೋಡಿ ನನಗೆ ಆ ಟೈಮ್ ಬೇಡ ಇಟ್ ಇರಲಿಲ್ಲ ನನಗೆ ಬೇಕು ಬೇಡ ಅದು ಏನೋ ಒಂದು ಸ್ಮಾರ್ಟ್ ಬಿಟ್ ಸಾಯ್ಬೇಕು ಏನು ಟಚ್ ಮಾಡ್ತೀನಿ ನಾನ್ ಟಪ್ ಮಾಡಿ ನಾನ್ ನಿಮ್ಮ ನೇಲ್ ಗುಪ್ ಹಾಕೊಂಡು ಇರ್ತಿದೀನಿ ನೀ ಇವಾಗ ಈ ಮಗուն ಇಟ್ಕೊಂಡು ನೆಪ ಮಾಡ್ಕೊಂಡು ಇರ್ತಿದೀನಿ ಅಂತ ಏ ಅಷ್ಟೇ ಅಲ್ಲ ಅದು ಸ್ಕೀಮ್ ನಿಮಗೆ ಒಂದ್ ಕಡೆ ಇರಕ್ಕೆ ಆಗಲ್ಲ ಅಲ್ಲಿ ಇಲ್ಲಿ ಇರಬೇಕು ರೂಮ್ ಗಳು ಮಾಡ್ಕೊಂಡು ಹೋಟೆಲ್ ರೂಮ್ ಅಲ್ಲಿ ಯಾವ ಹುಡುಗಿಗೆ ಯಾವ ಸೂಟ್ ಮಾಡ್ಬೇಕು ಯಾವ ಹುಡುಗನ್ ಕಟ್ಕೋಬೇಕು ಯಾರ ಜೊತೆ ಏನ್ ಮಾಡ್ಕೋಬೇಕು ಅಂತ ನನ್ಗೆ ಪ್ಲಾನ್ಗಳು ಗಳು ಓಕೆ ಇಲ್ಲ ಇಲ್ಲ ತಪ್ಪು ಮತ್ತೆ ತಪ್ಪು ನಾನು ಆತರ ಹೇಳ್ತಿಲ್ಲ ನಾನು ಹೇಳ್ತಿರೋದೇ ಬೇರೆ ನಿಮ್ಗೆ ಅದು ನಾಳೆ ಮೆಸೇಜ್ ಆಗಲ್ಲ ಅಂದ್ರೆ ಇನ್ನೇನು ಅರ್ಥ ನಾನು ನಾಳೆ ಮೆಸೇಜ್ ಅಲ್ಲಿ ಕಳಿಸ್ತೀನಿ ನನ್ ಬಿ ಪ್ರೈಸ್ ಮಾಡಿಸ್ಬೇಡಿ ನಂಗೆ ತುಂಬಾ ಸುಸ್ತಲ್ಲಿ ಇದ್ರಿ ಹ ಬದುಕೋಕೆ ಸಹಾಯಕ ಆಗದೆ ಹಿಂಗಿದೀನಿ ಈ ತರ ಇದೀನಿ ಆಯ್ತಾ ಹ್ಮ್ ಹೇಳಿದೀನಿ ಈ ಟೈಮ್ ಅಲ್ಲಿ ಬಿಸ್ನೆಸ್ ಆಗೋವರೆಗೂ ತಾಳ್ಮೆಯಿಂದ ಇರ್ಬೇಕು ಅಂತ ಹೇಳಿದ್ರಿ ಒಂದೊಂದು ರೂಪಾಯಿಗೂ ಸಾಯ್ತಾ ಇದ್ದೀನಿ ಹೇಗಿದೆ ನನ್ನ ಪರಿಸ್ಥಿತಿ ಮೂರ್ಖಸ್ಕೊಂಡ್ರೆ ಕಸಮಾಡ ಆಗಲ್ಲ ಆಯ್ತು ಏನೋ ಮಾಡಿ ಮಾತಾಡಿದ್ವಿ ಅದಕ್ಕೆ ಹೊರಗೆ ಬಂದಿದ್ದು ನಾನು ಅದಕ್ಕೆ ಆಯ್ತು ಆಯ್ತು ಸಂತೋಷ ನಾಳೆ ಒಂದು ಡೀಟೇಲ್ ಮೆಸೇಜ್ ಕಲಿಸ್ತಾ ಇದ್ದೀನಿ ನೋಡ್ಬೇಕು ಯಶಕ್ತಿ ಅಂತಲ್ಲ ನಿಮ್ಗೆ ನೀವು ಓದ್ಬೇಕು ನೀವು ಅದನ್ ಓದಿ ನಿಮ್ಮ ಎಲ್ಲ ನೀವ್ ಓದ್ಬೇಕ್ರಿ ನೀವು ತಿಳ್ಕೊಬೇಕು ಏನ್ ಕಷ್ಟಗಳಿದೆ ಅಂತ ಗಂಡ ಕಷ್ಟದಲ್ಲಿದ್ದಾಗ ಇದ್ದಾಗ ನನ್ನ ಜವಾಬ್ದಾರಿಗಳೇನು ಅಂತ ತಿಳ್ಕೋಬೇಕು ನಾನೊಂದು ಬರೀ ಲೆಟರ್ ಬರೀ ಅಂತ ಬರ್ದೇ ಬರ್ತೀನಿ ಕಳಿಸ್ತೀನಿ ನೋಡಿ ಮಣಿರೇಖು ಆಗ್ಬೋದು ನಂಗೆ ಒಳ್ಳೇದಮ್ಮ ಮಾಡ್ತೀನಿ ಬರೀ ನಾಳೆ ಹಾ ಹೇಳಿ ನನ್ ಜೊತೆ ಸಂಸಾರ ಮಾಡಕ್ ಆಗಲ್ಲ ಬೇಡ ಬಿಟ್ ಹಾಕ್ಬಿಡಿ ನಾನ್ ಅದನ್ನೇ ಗೂಪು ಹೇಳ್ದೆ ನೋಡ್ರಿ ನನ್ಗೆ ಆಯ್ತು ನಮ್ಮ ಇಬ್ರು ಮಧ್ಯಾಹ್ನ ಅವ್ರಿಗೆ ಬೇಡ ಅನ್ನೋದು ಗೊತ್ತಾಗ್ಬಿಟ್ಟಿದೆ ನನ್ಗೆ ಅವ್ರಿಗೆ ಒಂದ್ ನಾನ್ ನನ್ನ ನೋಡಿದ್ರು ಆಗಲ್ಲ ಅನ್ನೋದು ಗೊತ್ತಾಗ್ಬಿಟ್ಟಿದೆ ನನ್ ಬಿಟ್ ಹಾಕಿ ನನ್ನನ್ ಬಿಟ್ ಹಾಕಿ ನನ್ ಮಗಳನ್ನ ನೋಡಕ್ ಹೇಳಿ ಅಂತಾನೆ ಹೇಳಿದ್ ನಾನು ಅವತ್ತು ಆಯ್ತು ನಿಮ್ದು ನೀವು ಮಾತಾಡಿ ನನ್ ನಾಳೆ ಮೆಸೇಜ್ ಕೊಡ್ತೀನಿ ಮಾತಾಡಣ ಅಷ್ಟೇ ತಾನೇ ನಿಮ್ಗೆ ಫ್ರೀ ಆಗಿರ್ಬೇಕು ಅಂತಾನೆ ನಾನ್ ಬಿಟ್ಟಿರೋದು ನಾನ್ ನಿಮಗ್ ತೊಂದರೆ ಕೊಡ್ಬಾರ್ದು ನಿಮಗ್ ಟಾರ್ಚರ್ ಮಾಡ್ಬಾರ್ದು ನನ್ನ ಯಾವ್ ಹಂಗ್ ಮಾಡ್ದು ಇವ್ಳಿಂಗ್ ಮಾಡ್ದು ಅನ್ಬಾರ್ದು ಅಂತಾನೆ ನಾನ್ ಒಂದ್ ಬಂದನು ಒಂದ್ ಮೆಸೇಜ್ ಹಾಕಿಲ್ಲ ನಿಮ್ಗೆ ಏ ನಾನ್ ಯಾಕ್ ಬರ್ತೇನೆ ನೋಡ್ ಬಾವಾಗ ಅವಾಗ ಬಂದ್ ನಿಮ್ಗೆ ಟಾರ್ಚರ್ ಕೊಡ್ಬಾರ್ದು ಅಂತ ನಾನ್ ಹಾಕೊಳ್ಳೋ ಬಟ್ಟೆಗಳು ಕರ್ತವ್ಯ ಗಂಡ ನೆಮ್ಮದಿ ಗಂಡ ಕುತ್ಕೊಂಡು ಹೋಗಿ ನನ್ ಮೇಲೆ ಚಪ್ಲಿ ನೋಡ್ಬೇಕು ಹೋಗಿ ರೂಮ್ ಮೇಲೆ ಅವ್ನ್ ಕೆಡದಲ್ಲಿ ಓಡ್ಸ್ಕೊಂಡ್ ಬರ್ಬೇಕ ಈಚೆ ಕಡೆ ನಾಳೆ ಪ್ರೂವ್ ಮಾಡಿ ಕೋರ್ಟ್ ಅಲ್ಲಿ ಎರಡು ತಿಂಗಳು ತಡ್ಕೊಂಡಿದ್ದು ಹೊಡೆದು ಬಡದು ಕೊಲೆಗಳು ಮಾಡಿ ದುಡ್ಡಿಲ್ಲ ಅನ್ನೋ ಕಾರಣಕ್ಕೆ ಎಲ್ರು ಒತ್ತಡ ನೀವ್ ಹಾಕ್ತಿದ್ರಿ ನಿಮ್ದೊಂದ್ ಸ್ಕೀಮ್ ಇತ್ತು ಅದು ಆಗಿಲ್ಲ ಇರ್ಲಿ ಬಿಡಿ ನಾ ಮಾತಾಡ್ತೀನಿ ಬಾ ನಾಳೆ ಸುಸ್ತಾಗ್ಬಿಟ್ಟಿದೀನಿ ಬಿಟ್ಟಿದ್ದೀನಿ ನಡಕ್ತಾ ಇದೀನಿ ಬಿ ಪಿಲಿ ಮಾತಾಡ್ತೀನಿ ಥ್ಯಾಂಕ್ ಯು ಕೇರ್ ಅ